ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ news nine two India.
ಇದೇನ್ರಿ ಸಿದ್ಧಸಿರಿ ಫ್ಯಾಕ್ಟ್ರಿ.
ಸಿದ್ದೇಶ್ ರೀ ಸರ್.
ಎಲ್ಲಿದ್ದು ಬಂದಿರಿ?
ನಾವು ಅಲ್ಲಿಪುರ್ ಠಾಣಾ ರೀ ಸರ್.
ಹಾಂ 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 ಕಬ್ಬು ಕಬ್ಬು ತೊಗೊಂಬಂದಿರನ?
ಹಾಂ ರೀ ಸರ್.
ಏನು ಟ್ಯಾಕ್ಟ್ರ್ ಏನು ಈ ಸದ್ದ ಒಳಗೆ ಬಿಡ್ಲಿಕತ್ತಾರ ರೀ?
ಹಾಂ, ಬೀಳತ್ತವ್ರಿ ಸರ್. ಇಲ್ಲಿ ಅಂದ್ರೆ ಬಂದ್ ಮಾಡ್ಯಾರ ರೀ ಸರ್. ಹೊರಗೆ ಗೇಟ್ ಗೇಟ್ ಬಂದ್ ಮಾಡ್ಯಾರ.
ಬಂದ್ ಮಾಡ್ಯಾರ ರೀ? ಬಂದ್ ಬಂದ್ ಮಾಡ್ಯಾರ ರೀ.
ಹಾಂ ರೀ.
ಅಂದ್ರೇನು ಒಳಗೆ ಈ ಗಾಡಿ ತೊಳಲತ್ತೇನು ರೀ ಅವು?
ಇಲ್ರಿ ಸರ್, ಬಂದ್ ಮಾಡ್ಯಾರ. ಈಗ ಹೊರಗೆ ಕಳಿಸ್ಲತ್ತಾರ.
ಇವತ್ತೇ ಇವತ್ತೇ ತೊಳಂಗಿಲ್ಲ ಈಗೇನು? ಇವತ್ತೇನು ತೊಳಲ್ಲ ಅಂದಾರ ರೀ?
ಹಾಂ, ಇವತ್ತು ನಾಳೆಗೆ ಏನೋ ರೀ ಸರ್, ಇನ್ನು ಪಾಂಚಾಗ ಏನೋ ಖುನ ಐತದಂತ್ರಿ ಸರ್.
ನಾಳೆ ರೀ?
ರಾತ್ರಿ ಖುನ ಐತ, ಮೀಟಿಂಗ್ ನಡ್ತದಂತ್ರಿ ಏನೋ ಹೇಳ್ತಾರೆ.
ಹಾಂ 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 ಈಗೇನು ಈಗ ಈಗ ಎಷ್ಟು ವರ್ಷ ಆಯ್ತು ರೀ ಇದು ಫ್ಯಾಕ್ಟ್ರಿ ಚಾಲು ಆಗಿ?
ಹೋದ ವರ್ಷ ಚಾಲು ಆಗೈತ್ರಿ ಸರ್.
ಹೋದ ವರ್ಷದಿಂದ. ಅಂದ್ರೆ ಹೋದ ವರ್ಷನೂ ಇಷ್ಟು ಗಾಡಿ ಇದ್ವನ್ರಿ?
ಹಾಂ, ಕಮ್ಮಿ ಇದ್ದು ರೀ ಸರ್.
ಕಮ್ಮಿ ಇದ್ದು.
ಒಂದು ಸಂಬರ್ ಗಾಡಿ ಇತ್ತು ಸರ್ ಹೋದ.
ಹಾಂ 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 ಈಗ ಎಷ್ಟು ತಿಂಗಳಾಯ್ತು ರೀ ಚಾಲು ಆಗಿ ಗಾಡಿ?
ಒಂದು ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯ್ತನ್ರಿ. ಒಟ್ಟೆ ಏನು ನಡು ಬಂದ್ ಆಗಿಲ್ಲ ರೀ ಒಟ್ಟೆ?
ಇಲ್ಲ ರೀ ಸರ್, ಹಿಂಗೆ ಆಗ್ಲತ್ತದ್ರಿ ಸರ್ ಬಂದು ಆಗಿ ಚಾಲು ಆಗಿ.
ಹಾಂ, ಬಂದಾಗಿ ಚಾಲು ಆಗತೈತಿ. ನಿಮ್ಮ ಹೆಸರು ರೀ?
ಬಲ್ಭೀಮ್ ರೀ ಸರ್.
ಬಲ್ಭೀಮ್.
ಆಗ್ಯದ.
ಯಾವ ಫ್ಯಾಕ್ಟ್ರಿ ರೀ?
ಚಿಂಚೋಳಿ ಫ್ಯಾಕ್ಟ್ರಿ.
ಚಿಂಚೋಳಿ ಸಿದ್ಧಸಿರಿ ಏನ್ರಿ?
ಹಾಂ, ಸಿದ್ದಸಿರಿ ಫ್ಯಾಕ್ಟ್ರಿ ಬಂದಾಗ್ಯದ.
ಹಾಂ, ಬಂದಾಗ್ಯದ ರೀ. ಹಾಂ, ಎಷ್ಟು ಗಾಡಿ ನಿಂತಾವ್ರಿ ಈಗ?
ಇಲ್ಲಿ ನಿಂತಿರ್ಬೇಕ್ರಿ ಮತ್ತೆ ಒಂದು ಇಪ್ಪತ್ತು ಇಪ್ಪತ್ತೈದು ಥರ.
ಇಪ್ಪತ್ತು ಇಪ್ಪತ್ತೈದು ಗಾಡಿಗಳು ನಿಂತಾವೆ.
ಹಾಂ,
ಯಾವಾಗ ಬಂದ್ ಮಾಡ್ಯಾರ ಫ್ಯಾಕ್ಟ್ರಿ?
ಈಗ ಮತ್ತೆ ಮೂರುವರೆ ಆಗ್ಲತ್ತೈತೇನೋ ಬಂದಾಗ್ಯದ.
ಮೂರುವರೆ ಆಗ್ಲಿಕತ್ತಿದ್ ಬಂದಾಗ್ಯದ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಏಸಪ್ಪ. ಏಸಪ್ಪ.
ಏಸಪ್ಪ. ಯಾವ ಊರು ರೀ?
ನಮ್ಮದು ಗುಡ್ಪಳ್ಳಿ, ಗುಡ್ಪಳ್ಳಿ.
ಗುಡಪಳ್ಳಿ. ಗುಡಪಳ್ಳಿಯಿಂದ ಎಷ್ಟು ಗಾಡಿ ಬಂದಾವ್ರಿ?
ಆ ಕಡೆಯಿಂದ ನಮ್ಮ ಕಡೆಯಿಂದ ಒಂದೇ ಬರ್ತದೆ.
ನಿಮ್ದು ಒಂದೇ ಗಾಡಿ ಬಂದವ್ರಿ?
ಅಂದ್ರೆ ಆಜು ಬಾಜುನೇ ಬ ಬರ್ತಾವ.
ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ರೀ ಚಾಲೂ ಆಗಿ?
ಅದು ಹೋಗಿ ಗೊತ್ತಿಲ್ಲ ರೀ, ನಾವು ನಡಬರ್ಕ ಹಾಂ, ಇದು ವರ್ಷ ಬಂದ್ವಿ.
ಇದೇ ವರ್ಷ ನೀವು ಇದೇ ವರ್ಷ ಬಂದಿರಿ? ಹಾಂ ಹಾಂ ಡೈಲಿ ಒಂದು ನೂರು ಗಾಡಿ ಇರ್ತಾವನ್ರಿ?
ಹಾಂ, ಇರ್ತಿರ್ಬೇಕು.
ಡೈಲಿ ಒಂದು ನೂರು.
ಯಾಕಂದ್ರೆ ಲಾರಿ ಟ್ರಾಕ್ಟರ್ ಎಲ್ಲ ಬರ್ತಾವಲ್ಲ.
ಹಾಂ ಹಾಂ ಎಷ್ಟು ದೂರಿಂದ ಬರ್ತಾವ್ರಿ?
ಏನು ಈ ಕಡೆಯಿಂದ ಆ ಕಡೆಯಿಂದ ಬರ್ತಾವೆ. ನೀವು ఎక్కడి నుంచి వస్తారు మీరు ఇక్కడ? ఎంత దూరం అయితే మీకు రానికి? మందాపూర్. ఎక్కడి నుంచి వస్తారు? ఇక్కడికి నుంచి.
ಎಷ್ಟು ಒಂದು ನೂರು ಕಿಲೋಮೀಟ್ರ್ ದೂರಿಂದ ಬರ್ತಾವನ್ರಿ?
ದೂರ ಆಗಲ್ರಿ.
ಹಾಂ, ಒಂದು ಐವತ್ತು ಅರವತ್ತು ಕಿಲೋಮೀಟ್ರಿಂದ ದೂರಿಂದ.
ಆದ್ರೆ ಒಂದು ಪನ್ನಾಸ್ ಪನ್ನಾಸ್ ಸಾಟಿ ಹಾಕಿರ್ಬೇಕು.
ಆಯ್ತು ಆಯ್ತು.
ಪನ್ನಾಸ್ ಸಾಟಿ.
ಹಾಂ, ಫ್ಯಾಕ್ಟ್ರಿ ಏನು ಕಂಟಿನ್ಯೂ ಚಾಲೂ ಅದ, ನಡು ಗ್ಯಾಪ್ ಅದ, ಬಂದ್ ಅದು ಮಾಡೋದು?
ಬಂದಂದ್ರೆ ಅದು ಬಂದ್ ಮಾಡ್ತಾರ ಅವಾಗ ಅವಾಗ.
ಭಾಳ ಬಂದ್ ಮಾಡ್ತಾರೆ.
ಹಾಂ, ನಡಬಾರ್ದು.
ಹ್ಞೂ ರೇಟ್ ಏನು ಫಿಕ್ಸ್ ಮಾಡ್ಯಾರನ್ರಿ ಕಬ್ಬಿಂದ ಇಷ್ಟೇ ಅಂತ ಹೇಳಿ ಟನ್ನಿಗೆ?
ಅದು ಒಟ್ಟು ಗೊತ್ತಿಲ್ಲ ಸರ್ ನಮ್ಗೆ.
ಒಟ್ಟು ಸುಮ್ ಗಾಡಿ ತರಾತಿರ ಅಷ್ಟೇ.
ಒಟ್ಟೆ.
ಹಾಂ ಹಾಂ ಓಕೆ. ನಿಮ್ಮ ಹೆಸರು ಏನಂದ್ರಿ ಇನ್ನೊಮ್ಮೆ ಹೇಳ್ರಿ?
ಯಶಪ್ಪ.
ಏಸಪ್ಪ. ಊರು ರೀ?
ಗುಡಿಪಳ್ಳಿ.
ಕುಡ್ಪಳ್ಳಿ.
आप किधर से आए?
मोगड़मपल्ली,
मोगरमपल्ली। इधर कौन सा फैक्ट्री को आए?
चिंचोली, सिद्धाश्री, सिद्धाश्री।
चिंचोली सिद्धश्री फैक्ट्री। सिद्धश्री। अभी क्या बोल रहे हैं अंदर फैक्ट्री में?
अब वो क्या बोल रहे कि नहीं, वो अंदर की गाड़ी खाली कर तो बोल रहे।
अंदर का गाड़ी आपका अभी आए सो?
अब ऐसा क्या अब बता तो बोल रहे हो क्या करते?
हाँ, अभी गाड़ी गाड़ी अंदर नहीं छोड़ रहे।
हाँ, नहीं छोड़ रहे।
कितना गाड़ी रुका है बाहर से?
तो बाहर गाड़ी अब दस बारह होंगी उधर।
दस बारह। अंदर की गाड़ी पचास होंगे शायद।
हाँ होंगे।
हाँ, क्या क्या रीज़न बोल रहे, क्या तो बोल रहे, इसलिए बंद किया उसलिए बंद किया।
वो कुछ नहीं बता रहे हो।
हाँ, चालू है इतने टाइम को होगा वो तो बोल रहे क्या अभी? आ, हाँ,
अंदर चालू है अभी। क्या इतना गाड़ी खाली कर तो बोल रहे, बाकी क्या कर।
बाकी आपको क्या बोल रहे हो?
हाँ, अभी कुछ नहीं बोले, बता तो बोल रहे।
हाँ, बता तो बोले तो, नहीं तो नेक्स्ट दूसरा फैक्ट्री किधर है अभी इधर से?
क्या है कि साहब किधर देखते किधर नहीं कुछ नहीं बोल।
हम्म, आपको अभी पता नहीं।
हाँ, इतना मालूम है।
आपका नाम?
नाम गंगाधर।
गंगाधर। कौन सा गांव से बोले?
तो मोगड़मपल्ली।
मोगड़मपल्ली। कितना किलोमीटर इधर से?
उधर से चालीस किलो।
चालीस किलोमीटर। उधर से इधर तक आए, अभी वापस दूसरा फैक्ट्री को भेजे तो क्या करेंगे आप?
क्या करेंगे?
जाना ही पड़ेगा। एक दिन दो दिन इधर ही रुकने के लिए बोले तो रुकेंगे?
हाँ, रुकते ना।
रुकेंगे। कंफर्म होना चाहिए, चालू होता बोले तो रुकेंगे आप, वैसा नहीं बोले तो आप जाना पड़ेगा आगे।
हाँ।
ಇದು Siddhasiri ethanol and power factory ಅಂತ ಹೇಳಿ ಮಾನ್ಯ ಶಾಸಕರು ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಅವರ ಮಾಲೀಕತ್ವದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಶುಗರ್ ಫ್ಯಾಕ್ಟ್ರಿ ಇದು, ಇಥನಾಲ್ ಮತ್ತು ಶುಗರ್ ಫ್ಯಾಕ್ಟ್ರಿ. ಇದು ಏನಪ್ಪಾ ಅಂತಂದ್ರೆ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಕಡೆಯಿಂದ ಏನಪ್ಪ ಅಂದ್ರೆ ಆದೇಶ ಹೊರಡ್ಪಟ್ಟಿರ್ತಕ್ಕಂತಕ್ಕದ ವಿಷಯದೊಳಗೆ ಇದನ್ನೇನಪ್ಪ ಅಂದ್ರೆ ಇವತ್ತು ಪರ್ಮಿಷನ್ ರದ್ದು ಮಾಡಿದ್ದಕ್ಕೆ ಏನಪ್ಪ ಅಂತಂದ್ರೆ ಇವತ್ತು ಮಧ್ಯಾಹ್ನದಿಂದ ಬಂದ್ ಇಟ್ಟಿದ್ದಾರೆ. ಯಾವುದೇ ರೀತಿಯಿಂದ ಕಬ್ಬಿನ ಗಾಡಿಗಳಾಗಲಿ, ಟ್ರ್ಯಾಕ್ಟರ್ಗಳಾಗಲಿ, ಟ್ರಕ್ಗಳಾಗಲಿ ಯಾವುದೂ ಒಳಗೆ ತಗೊಳ್ತಾ ಇಲ್ಲ. ಅದೇ ಕಾರಣದಲ್ಲಿ ಈಗ ಕೆಲವೊಂದು ಏನಪ್ಪ ಅಂದ್ರೆ ಈಗ ಐವತ್ತು ಸುಮಾರು ಐವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಏನಪ್ಪ ಒಳಗೆ ಹೋಗಿದಾವೆ, ಅಷ್ಟನ್ನೇ ಖಾಲಿ ಮಾಡಿ ಹೊರಗಡೆ ಕಳಿಸ್ತಿದ್ದಾರೆ. ಮಿಕ್ಕಿದ್ದನ್ನೆಲ್ಲ ಏನಪ್ಪ ಅಂತಂದರೆ ಯಾವ ಗಾಡಿನೂ ಒಳಗೆ ತಗೋತಾ ಇಲ್ಲ, ಹೊರಗಡೆನೇ ನಿಂದಿರ್ಸಿದ್ದಾರೆ ಅಲ್ಲಿ. ಅದು ಹೊರತುಪಡಿಸಿ ಏನಪ್ಪ ಅಂತಂದರೆ ರೈತರಿಗೆ ಏನಪ್ಪ ಅಂದ್ರೆ ಕೂಡಲೇ ಇದು ತೊಂದರೆ ಆಗ್ಯದ. ಮತ್ತು ಇವ್ರು ಯಾವುದೇ ರೀತಿಯಿಂದ ಇದರಲ್ಲಿ ತಮ್ಮ ಏನಪ್ಪ ಅಂತಂದ್ರೆ ಶುಗರ್ ಫ್ಯಾಕ್ಟ್ರಿದು ಏನು ಪ ಪರ್ಮಿಷನ್ ತೊಗೊಳಾರ್ದೆ ಒಮ್ಮೆ ಇಮಿಡಿಯೇಟ್ಲಿ ಈ ರೀತಿ ನಾ ಪೊಲ್ಯೂಷನ್ ಬೋರ್ಡ್ದು ಏನೂ ತೊಗೊಳಾರ್ದೆ ಇದು ಮಾಡಿದ್ದಕ್ಕೆ ಇವತ್ತು ಫ್ಯಾಕ್ಟ್ರಿ ಬಂದಾಗ್ಯದ ತುರ್ತು ಪರಿಸ್ಥಿತಿ ಒಳಗೆ. ಅದಕ್ಕೆ ರೈತರಿಗೆ ಬಹಳ ಒಂದು ಏನಪ್ಪ ಅಂದ್ರೆ ಆತಂಕ ಮೂಡಿದೆ. ರಾತ್ರಿ ಅಥವಾ ಗಾಡಿ ಬಂದಿರತಕ್ಕಂಥ ಗಾಡಿ ತಗೋತಾರೋ ಇಲ್ಲೋ, ಏನು ಹೊಳ್ಳಿ ಹೋಗ್ತಾವೋ, ಹೊಳ್ಳಿ ಕಳಿಸ್ತಾರೋ, ಅದನ್ನು ನೋಡಬೇಕಾಗ್ಯದ. ಏನಾಗ್ತದೆ ಏನಿಲ್ಲ ಅಂತೇಳಿ ರೈತರು ಆತಂಕದೊಳಗದಾರ. ಬಂದಿರತಕ್ಕಂಥ ಎಲ್ಲ ರೈತರೊಳಗೆ ಒಂದು ದೊಡ್ಡ ಆತಂಕ ಅದ ಅಷ್ಟೇ. ನೋಡಬೇಕು ಏನಾಗ್ತದೆ.